ಬೆಳಗ್ಗೆಯೂ ಕೂಡ ಮುನಿಸ್ವಾಮಿ ಅವರಿಗೆ ಅಮಿತ್ ಶಾ ಅವರು ಕೂಡ ಫೋನ್ ಮಾಡಿದ್ರು. ಫೋನ್ ಮಾಡಿ ಅಲ್ಲಿನ ಪರಿಸ್ಥಿತಿ ವಿವರಿಸಿದ್ದಾರೆ ಅನ್ನುವಂಥದ್ದು. ನಿಮ್ಮ ಕ್ಷೇತ್ರವನ್ನ ಮೈತ್ರಿ ಧರ್ಮದ ಪಾಲನೆಗೋಸ್ಕರ ಬಿಟ್ಕೊಡ್ಬೇಕಾಯ್ತೆ ಹೊರತು ಬೇರೆ ಯಾವ ಕಾರಣಗಳಿರ್ಲಿಲ್ಲ, ಹಾಗಾಗಿ ಬಿಟ್ಟು ಕೊಟ್ಟಿದ್ದೇವೆ ಅನ್ನುವಂಥ ಮಾಹಿತಿಯನ್ನ ಅವ್ರ ಜೊತೆ ಖುದ್ದು ಮಾತನಾಡಿದ್ದಾರೆ ಅನ್ನುವಂಥದ್ದು ಮೂಲಗಳಿಂದ ಲಭ್ಯ ಆಗ್ತಾ ಇರುವಂತದ್ದು. ಅದರ ಜೊತೆ ಜೊತೆಗೆ ಈಗ ಭೇಟಿ ಆಗ್ತಾ ಇರುವಂತ ಉದ್ದೇಶ ಏನು ಅಂತ ಅಂದ್ರೆ, ಕಾಂಗ್ರೆಸ್ಗೆ ಸೋಲಿಸಲು, ಅಂದ್ರೆ ಕೋಲಾರ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಸೋಲಿಸಲು ಹೇಗೆಲ್ಲ ತಂತ್ರಗಾರಿಕೆಯನ್ನ ರೂಪಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಮಾತುಕತೆ ನಡೆಸಲಿಕ್ಕೆ ಬಂದಿದ್ದಾರೆ ಅನ್ನುವಂಥದ್ದು ಮೂಲಗಳು ಹೇಳ್ತಾ ಇರುವಂತದ್ದು. ಹಾಗಾಗಿ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಮುಗಿಯಬಹುದು, ಅವ್ರ ಈಚೆ ಬಂದ್ಮೇಲೆ ಸ್ಪಷ್ಟತೆ ಗೊತ್ತಾಗುತ್ತೆ. ಪ್ರತಿಮಾ.
Thanks ಮಂಜು ತಮ್ಮೆಲ್ಲ ಮಾಹಿತಿಗೆ.
ನೀವು ಹೃದಯಕ್ಕೆ ಸಂಬಂಧಿಸಿದವರು ಸರ್, ರಾಜಕೀಯ ಪಕ್ಕ ಮೆದುಳಿನ ಕೆಲಸ.
ನಮ್ಮ ಮನಸ್ಸು ಯಾವಾಗಲೂ ಬಡವರ ಕಡೆನೇ ಇತ್ತು ನನಗೆ.
ಬೆಂಗಳೂರು ಗ್ರಾಮಾಂತರದಲ್ಲಿ ಒಂದು ಜಿದ್ದಾಜಿದ್ದಿನ ಹೋರಾಟವನ್ನು ನಿರೀಕ್ಷೆ ಮಾಡ್ತಾ ಇದ್ದೆ.
ವಾಯ್ಸ್ ರೈಸ್ ಮಾಡೋದ್ರಿಂದ ಏನು ಪ್ರಯೋಜನ ಆಗಲ್ಲ.
ಪ್ರಪೋಸಲ್ ಅಂತ ಬಂದಾಗ ದೇವೇಗೌಡರ ಜೊತೆ ಚರ್ಚೆ ಮಾಡಿದ್ರೆ ಹಿಂಗೊಂದು ಕರೀತಾ ಇದ್ದಾರೆ ಬಿಜೆಪಿ ಅವ್ರು, ಏನು ಮಾಡಲಿ ಅಂತ.
ನನ್ನನ್ನು ಆ ಕುಟುಂಬಕ್ಕೆ ಟ್ಯಾಗ್ ಮಾಡಿಲ್ಲ.
ತಮ್ಮ ಎದುರಾಳಿ ಅತ್ಯಂತ ಪ್ರಬಲರು, ಆದರೆ ರಾಜಕಾರಣ ನಿಮಗೆ ಹೊಸದು.
ನನಗೆ ಈ ಎಲೆಕ್ಷನ್ ಬಗ್ಗೆ ಹೆದರಿಕೆನೇ ಇಲ್ಲ ನನಗೆ.
ನ್ಯೂಸ್ ಅವರ್ ಸ್ಪೆಷಲ್ ವೀಕ್ಷಿಸಿ ರಾತ್ರಿ 7 ಗಂಟೆಗೆ. ಪ್ರೆಸೆಂಟೆಡ್ ಬೈ ಪ್ಲಾನೆಟ್ ಎಲಿವೇಟರ್ ಮತ್ತು ಎಕ್ಸಲೇಟರ್ ಭಾರತದಲ್ಲಿ ಅತಿ ದೊಡ್ಡ ಎಕ್ಸ್ಪೀರಿಯನ್ಸ್ ಸೆಂಟರ್ ಹೊಂದಿದೆ. Powered by Sai Shubh tours ವತಿಯಿಂದ ಅಯೋಧ್ಯೆ ಶ್ರೀರಾಮ ಕ್ಷೇತ್ರ ದರ್ಶನವನ್ನು ಪಡೆಯಿರಿ.
Orient Bell Tiles, 100% tiles, 0% celebs.
Co powered by India Sweet House.
India Sweet House, traditionally crafted organic delicacies.
ಬನ್ನಿ TD ಅಕಾಡೆಮಿಗೆ, ಮನೆಯಲ್ಲೇ ಕುತ್ಕೊಂಡು ಯಾವ ರೀತಿ ದುಡ್ಡು ಮಾಡೋದು ನೋಡೋಣ.
ಪ್ರತಿ ಸವಾಲನ್ನು ಭೇದಿಸಿ ಕಂಡುಕೊಳ್ಳುತ್ತೇನೆ ದಾರಿಯನ್ನು ಮಿತ್ರ, ಗೆಲ್ಲುತ್ತೇನೆ ಪ್ರತಿದಿನ. ಈ ನನ್ನ ಜಾಣ್ಮೆಯ ಹೆಸರೇ ಇಂಟ್ರಾ. ಹೊಸ
ಹಾಯ್, ಹಲೋ, ನಮಸ್ಕಾರ.